ನಿಮ್ಗೆ ಡಿವಿಡೆಂಡ್ ಪೇಔಟ್ ಬಗ್ಗೆ ಇರೋ ಈ ಮೂರು ಫ್ಯಾಕ್ಟ್ಸ್ ಗೊತ್ತಿದೆಯಾ? ಎಲ್ಲಕ್ಕಿಂತ ಮೊದಲನೇದು, ನಿಮಗೆ ಡಿವಿಡೆಂಡ್ ಪೇಔಟ್ ಸಿಗುತ್ತೋ ಇಲ್ವೋ ಅನ್ನೋದು ಡಿಪೆಂಡ್ ಆಗಿರುತ್ತೆ ರೆಕಾರ್ಡ್ ಡೇಟ್ ಹಾಗೆ ಎಕ್ಸ್ ಡೇಟ್ ಮೇಲೆ. ರೆಕಾರ್ಡ್ ಡೇಟ್ ಅಂದ್ರೆ ಆ ಡೇಟ್ಗೆ ಕಂಪನಿ ತನ್ನ ರೆಕಾರ್ಡ್ಸ್ ಅಲ್ಲಿ ಚೆಕ್ ಮಾಡುತ್ತೆ ತನ್ನ ಕಂಪನಿ ಶೇರ್ ಹೋಲ್ಡರ್ಸ್ ಯಾರ್ಯಾರು ಅಂತ. ಎಕ್ಸ್ ಡೇಟ್ ಅಂದ್ರೆ ಆ ಡೇಟ್ ಇಂದ ಸ್ಟಾಕ್ ಪ್ರೈಸ್ ಡಿವಿಡೆಂಡ್ ಅಮೌಂಟ್ ಇಂದ ಅಡ್ಜಸ್ಟ್ ಆಗುತ್ತೆ. ನಿಮ್ಗೇನಾದ್ರೂ ಡಿವಿಡೆಂಡ್ ಸಿಗಬೇಕು ಅಂದ್ರೆ ನೀವು ಎಕ್ಸ್ ಡೇಟ್ ಗಿಂತ ಮುಂಚೆನೆ ಬೈ ಮಾಡಿರ್ಬೇಕು. ಎರಡನೇದು, ಡಿವಿಡೆಂಡ್ ಪೇಮೆಂಟ್ಸ್ ಮೊದಲು T+2 days settlement ಪ್ರಕಾರ ಆಗ್ತಾ ಇತ್ತು. ಆದ್ರೆ ಈಗ T+1 settlement ಪ್ರಕಾರ ಆಗುತ್ತೆ. ಬನ್ನಿ, ಇದನ್ನ ಉದಾಹರಣೆ ಜೊತೆ ಅರ್ಥ ಮಾಡ್ಕೊಳ್ಳೋಣ. TCS 27ನೇ ಮೇ 2021ರ ಗುರುವಾರ ರೆಕಾರ್ಡ್ ಡೇಟ್ ನ ಅನೌನ್ಸ್ ಮಾಡಿತ್ತು. ಇದರಲ್ಲಿ ಟ್ರಾನ್ಸಾಕ್ಷನ್ ಡೇ ಆಗುತ್ತೆ ಮಂಗಳವಾರ, ಅಂದ್ರೆ 25 ಮೇ. T+1 ಆಗುತ್ತೆ ಎಕ್ಸ್ ಡಿವಿಡೆಂಡ್ ಡೇಟ್, ಅಂದ್ರೆ ಬುಧವಾರ 26ನೇ ಮೇ. Asian Paints T+1 settlement ನೋಡೋದಾದ್ರೆ ಜೂನ್ 9, 2023 ರೆಕಾರ್ಡ್ ಡೇಟ್ ಆಗಿತ್ತು. ನೀವು ಒಂದು ದಿನದ ಮುಂಚೆ ಅಂದ್ರೆ ಜೂನ್ 8ಕ್ಕೆ ಸ್ಟಾಕ್ ನ ಬೈ ಮಾಡಬಹುದಿತ್ತು. ಯಾಕಂದ್ರೆ T+1 day settlement ಆಗಿರೋದ್ರಿಂದ ರೆಕಾರ್ಡ್ ಡೇಟ್ ಮತ್ತೆ ಎಕ್ಸ್ ಡೇಟ್ ಒಂದೇ ಆಗಿರುತ್ತೆ. ಅದ್ಯಾವುದು ಅಂದ್ರೆ 9 ಜೂನ್. ಹಾಗೆ ಮೂರನೇ ಫ್ಯಾಕ್ಟ್ ಏನು ಅಂದ್ರೆ, ರೆಕಾರ್ಡ್ ಡೇಟ್ ಅನೌನ್ಸ್ಮೆಂಟ್ ಆದಾಗಿಂದ 30ರಿಂದ 45 ದಿನಗಳ ಒಳಗೆ ನಿಮ್ಮ ಡಿವಿಡೆಂಡ್ ಪೇಮೆಂಟ್ ನಿಮಗೆ ಸಿಗುತ್ತೆ.